ಯುದ್ಧಕ್ಕೆ ವಾಪಸ್ಸಾಗುವಂತೆ ಯೋಧರಿಗೆ ಕರೆ ಮಾಡಲಾಗಿದೆ. ಸಹೋದರನ ಅಂತ್ಯಕ್ರಿಯೆಗೆ ಬಂದಿದ್ದಂಥ ಯೋಧ ಈಗ ವಾಪಸ್ ಹೋಗಿದ್ದಾರೆ. ಕಲಬುರಗಿಯ ಅಲ್ಲೂರು ಗ್ರಾಮದ ಯೋಧ ಬಸವರಾಜ್ ವಾಪಸ್ ಬನ್ನಿ ಅಂತ ಕರೆ ಬಂದಿತ್ತು, ಹೀಗಾಗಿ ವಾಪಸ್ ಹೋಗಿದ್ದಾರೆ. ತುರ್ತು ರಜೆ ಮೇಲೆ ಊರಿಗೆ ಬಂದಿದ್ರು ಈ ಯೋಧ. ಸೇನೆಯ ಕರೆ ಮೇರೆಗೆ ಕರ್ತವ್ಯಕ್ಕೆ ತೆರಳಿದ್ದಾರೆ ಬಸವರಾಜ್. ಬಸವರಾಜ್ಗೆ ಶುಭಹಾರೈಸಿ ಬೀಳ್ಕೊಡಲಾಗಿದೆ ಗ್ರಾಮಸ್ಥರಿಂದ. ಯೋಧನಿಗೆ ಆರತಿ ಬೆಳಗಿ ಬೀಳ್ಕೊಟ್ಟಿದ್ದಾರೆ ಪತ್ನಿ ಹಾಗೆ ಮಗಳು. ಯಾದಗಿರಿ ಸಂಬಂಧಿಕರ ಮನೆಗೆ ಬಂದಿದ್ರು ಬಸವರಾಜ್. ಉಧಂಪುರ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಈ ಯೋಧ. ಅವರನ್ನ ಯೋಧನ ಮಗಳು ಹಾಗೆ ಯೋಧನ ಪತ್ನಿ ಇಬ್ರು ಸಹ ಈ ರೀತಿ ಆರತಿ ಬೆಳಗಿ ಗೆದ್ದು ಬನ್ನಿ ಅಂತ ಕಳಿಸಿದ್ದಾರೆ. ಕಲಬುರಗಿಯ ಅಲ್ಲೂರು ಗ್ರಾಮದ ಯೋಧ ಬಸವರಾಜ್ ಈಗ ಮರಳಿ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಸೇನೆಯಿಂದ ಕರೆ ಬಂದಿತ್ತು, ಈ ಹಿನ್ನೆಲೆಯಲ್ಲಿ ಮತ್ತೆ ಸೇನೆಗೆ ಹೋಗಿದ್ದಾರೆ.
ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಪ್ರವಾಸಿಗರ ನರಮೇಧಗೈದು ನೀಚ ಕೃತ್ಯ ಮೆರೆದಿದ್ದ ಪಾಪಿ ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರ ಮೂಲಕವಾಗಿ ಭಾರತೀಯ ಸೇನೆ ತಿರುಗೇಟನ್ನು ಕೂಡ ನೀಡಿತ್ತು. ಇದರಿಂದಾಗಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ಯುದ್ಧದ ಕಾರವಾರ ಕೂಡ ಆವರಿಸಿರ್ತಕ್ಕಂಥದ್ದು. ದೇಶದ ಎಲ್ಲ ಗಡಿ ಭಾಗಗಳಲ್ಲೂ ಸಹ ಸಾಕಷ್ಟು ಅಲರ್ಟ್ ಇರ್ತಕ್ಕಂಥದ್ದು. ಈಗ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಸಾಕಷ್ಟು ಏನು ಉದ್ವಿಗ್ನ ವಾತಾವರಣ ಇರ್ತಕ್ಕಂಥದ್ದು. ಅಂದರೆ ಏನು ಸೇನೆಯಲ್ಲಿ ಕೆಲಸ ಮಾಡಿ ಏನು ರಜೆಗೆಂದು ಮನೆಗೆ ಬಂದಿರತಕ್ಕಂತಹ ಒಂದು ಯೋಧರಿಗೆ ಈಗ ಕರೆ ಬಂದಿರತಕ್ಕಂಥದ್ದು. ಏನು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಅಲ್ಲೂರು ಗ್ರಾಮದ ಏನೋ ಯೋಧ ಬಸವರಾಜ್ ಅವರು ಕೂಡ ಇಲ್ಲೇ ಇರ್ತಕ್ಕಂಥ, ಅವ್ರ ಕುಟುಂಬ ಕೂಡ ಇಲ್ಲೇ ಒಂದು ಚಿತ್ತಾಪುರ ತಾಲೂಕಿನ ಕಡೆ ವಾಸ ಮಾಡ್ತಿರ್ತಕ್ಕಂಥ ಸಂಬಂಧಿಕರು, ಅಂದರೆ ಯಾದಗಿರಿ ನಗರದಲ್ಲಿರ್ತಕ್ಕಂಥ ತಮ್ಮ ಸಂಬಂಧಿಕರ ಮನೆಗೆ ಕೂಡ ಅವರು ಬಂದಿರತಕ್ಕಂಥದ್ದು. ಈಗ ಏನೋ ಅವರಿಗೆ ಯಾವಾಗ ಕರೆ ಬಂತು ಅನ್ನೋದು ಅವ್ರನ್ನ ನಾನು ಕೇಳ್ತಾ ಹೋಗ್ತೀನಿ ಸರ್.
ನಮಗೆ ಒಂದು ವಾರದ ಮುಂಚೆನೇ ಎಲ್ಲರಿಗೂ ಫಸ್ಟ್ ಬಿಫೋರ್ ಇಂಟಿಮೇಷನ್ ಮಾಡಿದ್ರು. ಎಲ್ಲರೂ ಯಾವಾಗಲೇ ನಿಮಗೆ ಸಡನ್ಲಿ ಮೆಸೇಜ್ ಬರುತ್ತೆ, ನೀವು ರೆಡಿಯಾಗಿರ್ಬೇಕಂತ ಹೇಳ್ಬಿಟ್ಟು. ಆವಾಗಲೇ ನಾವು ರಿಸರ್ವೇಷನ್ ಮಾಡ್ಬೇಕಂತೇಳಿ ಫಸ್ಟು ಇಂಟಿಮೇಷನ್ ಮಾಡಿದ ತಕ್ಷಣ ನಾವು ಅಪ್ಲಿಕೇಶನ್ ಇದು ಮಾಡಿದ್ದೆವು. ನಾವು ಈಗ 2 ಡೇಸ್ ಬಿಫೋರೇ ನಮಗೆ ಇದಾಗಿತ್ತು. ಈಗ ಕನ್ಫರ್ಮೇಷನ್ ನಾವು ಟಿಕೆಟ್ ತೊಗೊಂಡು ಇವತ್ತು ರಾತ್ರಿ ನಾವು ಬಿಡ್ತಾಯಿದ್ದೀವಿ ಇಲ್ಲಿಂದ.
ಸರ್, ಈಗ ನೀವು ಅಂದರೆ ಎಲ್ಲಿ ಕೆಲಸ ಮಾಡ್ತೀರಿ ಮತ್ತು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಂತ?
ನಾನು ಈಗ 23 ವರ್ಷ ಸರ್ವಿಸ್ ರನ್ನಿಂಗ್ ಇದೆ ನಂದು. ಇನ್ನೂ ಒಂದು ವರ್ಷ, ಒಂದೂವರೆ ವರ್ಷ ನಂದು ಸರ್ವಿಸ್ ಇದೆ. 2027 ನಾನು ರಿಟೈರ್ಡ್. ಆ್ಯಕ್ಚುಲಿ 2003ರಲ್ಲಿ ನಾನು ಆರ್ಮಿ ಸೇನೆಗೆ ಸೇರಿದ್ದು. ನಾನು 23 ವರ್ಷಗಳ ಕಾಲ ನಾನು ದೇಶ ಸೇವೆಯಲ್ಲಿ ನಾನು ನಸೀರಾಬಾದಲ್ಲಿ ಫಸ್ಟು ಪೋಸ್ಟಿಂಗ್ ನಾನು ನಸೀರಾಬಾದಲ್ಲಿ 2003ರಿಂದ 6ರವರೆಗೆ ನಸೀರಾಬಾದಲ್ಲಿದ್ದೆ. ಆಮೇಲೆ 6ರಿಂದ 9ರವರೆಗೆ ಕುಪ್ವಾಡದಲ್ಲಿ ಸರ್ವಿಸ್ ಮಾಡಿದ್ದೆ ನಾವು. ಕುಪ್ವಾಡ 28 DO ಅಲ್ಲಿ ನಾನು ಸರ್ವಿಸ್ ಮಾಡಿದ್ದು. ಆಮೇಲೆ ಅಲ್ಲಿಂದ 9ರಿಂದ 12ರವರೆಗೆ ನಾವು ಸಿಕಿಂದ್ರಾಬಾದಲ್ಲಿ ಸರ್ವಿಸ್ ಮಾಡಿದ್ವಿ. 12ರಿಂದ 14 12, 1 ವರ್ಷ, 1.5 ವರ್ಷ ಕಾಲ ನಾನು ಉಧಂಪುರಲ್ಲಿದ್ದೆ ಮೊದಲು ಪೋಸ್ಟಿಂಗ್ ಕೂಡ. ಆಮೇಲೆ ನಾನು NSG ಕಮಾಂಡೋದಲ್ಲಿ 4 ಇಯರ್ಸ್ ಸರ್ವಿಸ್ 2014ರಿಂದ.
ಸದ್ಯ ಎಲ್ಲಿದ್ದೀರಾ?
ಸದ್ಯ ಈಗ ನಾವು ಬಂದ್ಬಿಟ್ಟು ಉಧಂಪುರಲ್ಲಿದ್ದೀವಿ.
ಜಮ್ಮು ಕಾಶ್ಮೀರ.
ಮತ್ತು ನಾವು 2014ರಿಂದ 18ರವರೆಗೆ NSGಯಲ್ಲಿ ಸರ್ವಿಸ್ ಮಾಡಿದ್ದೆ. ಆಮೇಲೆ
ಸರ್, ಈಗ ನೀವು ಊರಿಗೆ ಬಂದಿದ್ರಿ ಅಂದರೆ ಯಾವ ಎಮರ್ಜೆನ್ಸಿ ರಜೆಗೆ ಬಂದಿದ್ದೀರಾ, ಏನೆಲ್ಲ ಆಗಿತ್ತು, ಈಗ ಮತ್ತೆ ಎಮರ್ಜೆನ್ಸಿಗೆ ಹೋಗ್ತಾ ಇದ್ದೀರಾ?
ಹಾಂ ಸರ್, ನಮ್ಮ ಸೋದರನಾದ ನಮ್ಮ ಬ್ರದರ್, ಓನ್ ಬ್ರದರ್ ಮಲ್ಲಾರೆಡ್ಡಿಯವರು ಹೃದಯಾಘಾತದಿಂದ ಮರಣ ಹೊಂದಿದರು. ಆದ ಕಾರಣ ನಾನು ಎಮರ್ಜೆನ್ಸಿ ಲೀವ್ ಬಂದಿದ್ದೆ ನಾನಿಲ್ಲಿ. ಬಟ್ ಈಗ ಈ ದೇಶದಲ್ಲಿ ನಮ್ಮ ನಡೀತಕ್ಕಂಥ ಕೆಲಸಕ್ಕಾಗಿ ನಾವು ಎಲ್ಲರಿಗೂ ರೀಕಾಲ್ ಮಾಡಿದ್ದಾರೆ. ನಾವು ಹೋಗಲಿಕ್ಕೆ ಸಿದ್ಧರಾಗಿದ್ದೀವಿ.
ಸರ್, ಈಗ ಒಂದು ಕಡೆ ಮನೆಯಲ್ಲಿ ಸಹೋದರನ ಕಳ್ಕೊಂಡಿದ್ರಿ, ಇನ್ನೊಂದು ಕಡೆ ದೇಶ ಸೇವೆಗೆ ಹೋಗ್ತಾ ಇದ್ರಿ. ಈ ಒಂದು ಸಂದರ್ಭ ನೋಡಿದ್ರೆ ಯಾವ ರೀತಿ ಅನಿಸ್ತು?
ನನಗೆ ಮೊದಲು ಓಕೆ, ಮನೆಯಲ್ಲಿ ಕಳ್ಕೊಂಡು ಅದು ಒಂದು ದುಃಖದ ಸಂಗತಿ ಇದೆ. ಆದರೆ ಇವಾಗ ಈ ಥರ ದೇಶದ ಜನ ಕಾಪಾಡೋದೇ ನಮ್ಮ ಮೊದಲನೇ ನಮ್ಮ ಬ್ರದರ್. ಎಲ್ಲರೂ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ನಮ್ಮ ಅಣ್ಣ ತಮ್ಮಂದಿರೇ. ಅವರಿಗೆ ನಾವು ಎಲ್ಲರಿಗೂ ನಾವು ಕಾಪಾಡಬೇಕೆಂಬುದೇ ನಮ್ಮ ಸೈನಿಕರ ಒಂದು ಮಾತು.
ಸರ್, ಈಗ ಇದೆ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ನೀವು ಮೊದಲಿದ್ದಾಗಿನ ವಾತಾವರಣ ಜೊತೆ ಈಗಿದ್ದ ಈ ಸದ್ಯದ ವಾತಾವರಣ ಹೇಗಿದೆ ಅಂತ ಕೇಳಿದ್ರಂತೆ.
ಸದ್ಯದಲ್ಲಿ ಈಗ ಅವ್ರದ್ದು ನಾವು ನಮಗೆ ಕಮಾಂಡರ್ ಆರ್ಡರ್ ಕೊಟ್ಟರೆ ಅಂದರೆ ನಾವು 1-2 ಅವರ್ಸಲ್ಲಿ ನಾವು ಪಾಕಿಸ್ತಾನವನ್ನು ಸದೆ ಬಡಿತೀವಿ ಅಂತ ನಮ್ಮ.
ಇದು ಏನು ಯೋಧ ಬಸವರಾಜ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮ್ಯಾನ್ ರಫೀಕ್ ಜೊತೆ ಪರಶುರಾಮ ಐಕೂರ್, Asianet Suvarna News, Yadgir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.